ನಮಸ್ಕಾರ, ನಾನು ನಿಮ್ಮ Bhagyanarayana Boggavarapu. ನೀವು ನೋಡ್ತಾ ಇದ್ದೀರಿ Suddi Circle. ಜನವರಿ ಇಪ್ಪತ್ತೊಂಬತ್ತನೇ ತಾರೀಕು ಎರಡು ಸಾವಿರದ ಇಪ್ಪತ್ತ ಐದು ಮೌನಿ ಅಮಾವಾಸ್ಯೆ ಅನ್ನುವಂತಹದ್ದು ಹಿಂದೂ ಸಂಸ್ಕೃತಿಯಲ್ಲಿ ಬರುವಂತಹ ದಿನ ಒಂದದು. ಆವತ್ತು ಪವಿತ್ರ ಸ್ಥಾನ ಸ್ನಾನ ಮಾಡಿದ್ರೆ ನಿಮಗೆ ಮೋಕ್ಷ ಸಿಗುತ್ತೆ, ಒಳ್ಳೆಯದಾಗತ್ತೆ ಅನ್ನುವ ನಂಬಿಕೆಯಲ್ಲಿ ಕುಂಭಮೇಳ ನಡೀತಾ ಇತ್ತಲ್ಲ, ಅಲ್ಲಿಗೆ ಲಕ್ಷಾಂತರ ಜನ ಹೋಗಿದ್ರು. ಆವತ್ತು ಅವ್ಯವಸ್ಥೆಯ ಕಾರಣಕ್ಕೆ ಕಾಲ್ತುಳಿತ ಆಯಿತು. ಸರ್ಕಾರದ ಅಂಕಿಅಂಶಗಳ ಪ್ರಕಾರ ಮೂವತ್ತೇಳು ಜನ ಜೀವ ಬಿಟ್ರು. ಅದಾಗಿ ನಾಲ್ಕೈದು ತಿಂಗಳು ಕಳೆದಿದೆ. ಈಗ ಸತ್ಯಾಂಶ ಹೊರಗಡೆ ಬರ್ತಾ ಇದೆ. ಅದು ಸಹ B B C Hindi channel ನಡೆಸಿರುವಂತಹ ಸುದೀರ್ಘವಾದಂತಹ ರಿಸರ್ಚ್ ಮೂಲಕ, ಇನ್ವೆಸ್ಟಿಗೇಟಿಂಗ್ ರಿಪೋರ್ಟಿಂಗ್ ಮೂಲಕ ಅವರು ಕೆಲವಷ್ಟು ಅಂಶಗಳನ್ನು ಹೊರಗೆ ಹಾಕಿದ್ದಾರೆ. ಅದು ಸ್ಪಷ್ಟ ಮಾಡ್ತಾ ಇದೆ, ಸಾವಿನ ಸಂಖ್ಯೆ ಮೂವತ್ತೇಳು ಮಾತ್ರ ಅಲ್ಲ, ಎಂಬತ್ತೆರಡು ಕನಿಷ್ಠ ಅಂದರೆ ಕನಿಷ್ಠ ಎಂಬತ್ತೆರಡು, ಅದಕ್ಕಿಂತ ಜಾಸ್ತಿ ಇರೋ ಸಾಧ್ಯತೆಗಳು ಇದೆ. ಅದನ್ನ ಯಾಕೆ ಲೆಕ್ಕ ಕೊಟ್ಟಿಲ್ಲ ಅಂತ ಅದನ್ನು ನಾನು ಮುಂದಕ್ಕೆ ಹೇಳ್ತೀನಿ. ಆದರೆ ಈಗ ನಾವು ಮುಖ್ಯವಾಗಿ ನಿಮಗೆ ಹೇಳುವಂತಹ ವಿಚಾರ, ಮೋದಿ ಮತ್ತು ಯೋಗಿ ಆದಿತ್ಯನಾಥ್ ಇಡೀ ಹಿಂದೂ ಸಮುದಾಯಕ್ಕೆ ಸಾವಿನ ಸಂಖ್ಯೆಯನ್ನ ಸುಳ್ಳು ಹೇಳಿದ್ರು, ಸುಳ್ಳು ಲೆಕ್ಕ ಕೊಟ್ಟರು. ಅದನ್ನು ಅವತ್ತಿನಿಂದ ಇವತ್ತಿನವರೆಗೆ ವಿಧೋ ವಿರೋಧ ಪಕ್ಷಗಳು ನಿರಂತರವಾಗಿ ಹೇಳ್ಕೊಂಡೇ ಬರ್ತಿದ್ದಾವೆ. ಈ ಸರ್ಕಾರ ಸಾವಿನ ಸಂಖ್ಯೆಯನ್ನು ಮುಚ್ಚಿಡ್ತಾ ಇದೆ, ಸಾವಿನ ಸಂಖ್ಯೆಯನ್ನು ಮುಚ್ಚಿಡ್ತಾ ಇದೆ, ದ್ರೋಹ ಬಗೀತಾ ಇದೆ ದೇಶಕ್ಕೆ, ಅದರಲ್ಲೂ ಹಿಂದೂ ಸಮುದಾಯಕ್ಕೆ, ಸಮಾಜಕ್ಕೆ ದ್ರೋಹ ಬಗೀತಾ ಇದೆ, ಅಲ್ಲಿಗೆ ನಂಬಿ ಹೋದವರಿಗೆ ದ್ರೋಹ ಬಗೀತಾ ಇದೆ ಅಂತ. ಹಾಗಾದರೆ ಬಿ ಬಿ ಸಿ ಹಿಂದಿ ರಿಪೋರ್ಟ್ನಲ್ಲಿ ಏನಿದೆ ಅನ್ನೋದನ್ನು ಸಂಪೂರ್ಣವಾಗಿ ಹೇಳ್ತೀನಿ, ಆವಾಗ ನಿಮಗೂ ಅರ್ಥ ಆಗುತ್ತೆ ಇದನ್ನ ಯಾವ ರೀತಿ ಮುಚ್ಚಿಡ್ತಿದ್ದಾರೆ. ಅಲ್ಲಿನ ಸರ್ಕಾರ, ಯೋಗಿ ಆದಿತ್ಯನಾಥ್ ಸರ್ಕಾರ ಎಷ್ಟು ಸುಳ್ಳು ಹೇಳಿದೆ, ಯಾವ ರೀತಿ ಅದನ್ನು ಕವರ್ ಅಪ್ ಮಾಡಿದೆ, ಕೋಟ್ಯಾಂತರ ರೂಪಾಯಿಯನ್ನ ಅಕ್ರಮವಾಗಿ ಹಂಚಿದೆ, ಅದು ಎಲ್ಲಿಂದ ಬಂತು ದುಡ್ಡು, ಎಲ್ಲವನ್ನು ಸಹ ಈ ಬಿ ಬಿ ಸಿಯಲ್ಲಿ ಒಂದಷ್ಟು ಪ್ರಶ್ನಾರ್ಥಕಗಳ ಜೊತೆಯಲ್ಲಿ ನಿಮ್ಮ ಮುಂದೆ ಇಟ್ಟಿದ್ದಾರೆ. ಅದರ ವಿವರಗಳನ್ನು, ಮುಖ್ಯಾಂಶಗಳನ್ನು ನಿಮ್ಮ ಮುಂದೆ ನಾನು ಇಡುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಮೊದಲಿಗೆ ಕಾಲ್ತುಳಿತ ಆದ ತಕ್ಷಣ ಅಲ್ಲಿನ ವಿಧಾನಸಭೆಯಲ್ಲಿ ಯೋಗಿ ಆದಿತ್ಯನಾಥ್ ಹೇಳಿದಂತಹ ಮಾತುಗಳನ್ನು ಕೇಳಿಸ್ಕೊಳ್ಳಿ. ಆ ವಿಡಿಯೋ ತುಣ್ಕಣ್ಣ ಹಾಕ್ತೀನಿ ಈಗ. ಅದರಲ್ಲಿ ಹೇಳ್ತಿದ್ದಾರೆ, ಒಂದು ಘಾಟ್ನಲ್ಲಿ ಮೂವತ್ತು ಜನ, ಇನ್ನೊಂದು ಕಡೆ ಏಳು ಜನ, ಟೋಟಲ್ ಬರೀ ಮೂವತ್ತೇಳು ಜನ ಸತ್ತು ಹೋಗಿದ್ದಾರೆ ಅನ್ನುವ ಅಂಕಿಅಂಶಗಳನ್ನ ಎಷ್ಟು ಸತ್ಯದ ತಲೆ ಮೇಲೆ ಹೊಡೆದಂಗೆ ಹೇಳ್ತಿದ್ದಾರೆ ಅಂತ ನೀವೇ ನೋಡಿ, ಆ ವಿಡಿಯೋ ನೋಡಿ.
उनतीस की रात्रि में दुर्भाग्यपूर्ण घटना घटित होती है और एक बजकर दस मिनट से लेकर डेढ़ बजे के बीच में घटना घटित होती है, जिसमें छियासठ श्रद्धालु उसकी चपेट में आए थे, जिन्हें तत्काल हॉस्पिटल पहुंचाया गया, जिसमें से तीस श्रद्धालुओं की मौत हुई। उनकी रजामंदी की, और ये जो भी कार्य हुआ है ये मजिस्ट्रेट के सामने, पुलिस के सामने, प्रशासन के सामने, परिवारजनों के सामने उनकी बॉडी को वे लोग लेके गए। तो घायल अन्य स्थानों पर भी हुए, उन्होंने उन्हें भी हॉस्पिटल पहुंचाया गया। उनमें भी सात लोगों की मौतें हुई।
ಸೊ ಇದು ಯೋಗಿ ಆದಿತ್ಯನಾಥ್ ಸದನದಲ್ಲಿ ಕೊಟ್ಟಂತಹ, ಉತ್ತರ ಪ್ರದೇಶದ ಸದನದಲ್ಲಿ ವಿಧಾನಸಭೆಯಲ್ಲಿ ಕೊಟ್ಟಂತಹ ಹೇಳಿಕೆ. ಮೂವತ್ತೇಳು ಜನ ಅಷ್ಟೇ ಸತ್ತೋಗಿರೋದು ಅಷ್ಟೇ ಅಂತ. ಆದರೆ ಬಿ ಬಿ ಸಿ ಹೇಳುತ್ತೆ, ಇಲ್ಲ ಇಲ್ಲ ಇಲ್ಲ, ಎಂಬತ್ತೆರಡು ಜನ ಸತ್ತು ಹೋಗಿದ್ದಾರೆ. ಅದರಲ್ಲಿ ಅದರಲ್ಲಿ ಇಪ್ಪತ್ತಾರು ಕುಟುಂಬಗಳಿಗೆ ಐದು ಲಕ್ಷ ರೂಪಾಯಿ ಬಂಡಲ್ ಬಂಡಲ್ ಐನೂರು ನೋಟುಗಳ ಹತ್ತು ಬಂಡಲ್ಗಳನ್ನು ಅವ್ರ ಅವ್ರ ಕೈಯಲ್ಲಿಟ್ಟು, ಅವ್ರ ಕೈಯಲ್ಲಿ ಒಂದು ಪತ್ರ ಬರ್ಸ್ಕೊಂಡು ಸೈನ್ ಪತ್ರ ಆಲ್ರೆಡಿ ಬರ್ಕೊಂಡು ಹೋಗಿದ್ರು, ಸಿಗ್ನೇಚರ್ ಹಾಕಿಸ್ಕೊಂಡಿದ್ದಾರೆ. ಆ ಪತ್ರದಲ್ಲಿ ಏನಿದೆ ಅಂದ್ರೆ, ಇವರು ಕಾಲ್ತುಳಿತದಲ್ಲಿ ಮೃತರಾಗಿಲ್ಲ, ದಿಢೀರ್ ಆರೋಗ್ಯ ಗೆಟ್ಟು ಮೃತರಾಗಿದ್ದಾರೆ. ಕುಂಭಮೇಳಕ್ಕೆ ಹೋಗಿದ್ರು, ಆರೋಗ್ಯ ದಿಢೀರ್ ಅಂತ ಕೈ ಕೊಡ್ತು, ಜೀವ ಹೋಯ್ತು ಅಂತ ಒಂದಷ್ಟು ಜನರಿಗೆ ಐದು ಲಕ್ಷ ರೂಪಾಯಿ ಅವ್ರ ಕೈಗಿಟ್ಟು ಇಂತಹದ್ದೊಂದು ಪತ್ರಕ್ಕೆ ಬಲವಂತಕ್ಕೆ ಅಥವಾ ಒಪ್ಪಿಸಿ ಸಿಗ್ನೇಚರ್ಸ್ ಅನ್ನು ತಗೊಂಡಿದ್ದಾರೆ. ಆ ಕುಟುಂಬಗಳು ಎಲ್ಲ ಇಪ್ಪತ್ತಾರು ಕುಟುಂಬಗಳನ್ನ ಬಿ ಬಿ ಸಿ ಹಿಂದಿ ಸಂಪರ್ಕಿಸಿದೆ, ಅವರ ಡೀಟೇಲ್ಸ್ ಅನ್ನು ಸಹ ತೆಗೆದುಕೊಂಡಿದೆ. ಒಂದಷ್ಟು ಫೋಟೋಗಳು, ಕೆಲವರು ದುಡ್ಡು ತಗೊಂಡಿರೋರೇ ಮಾಡಿರುವ ವಿಡಿಯೋಗಳು, ಅದನ್ನು ಕೂಡ ಸಾಕ್ಷಿಯಾಗಿ ಬಿ ಬಿ ಸಿ ಒದಗಿಸಿಕೊಟ್ಟಿದೆ. ಈ ರೀತಿ ಇಪ್ಪತ್ತ ಆರು ಕುಟುಂಬಗಳಿದ್ದಾವೆ. ಇನ್ನೊಂದಷ್ಟು ಕುಟುಂಬಗಳಿದ್ದಾವೆ, ಅವುಗಳು ಸುಮಾರು ಹತ್ತೊಂಬತ್ತು ಜನಕ್ಕೆ ಆ ಕುಟುಂಬಗಳು ಹೇಳ್ತಿದ್ದಾವೆ, ನಮ್ಮವರು ಸತ್ತು ಹೋಗಿದ್ದಾರೆ ಕಾಲ್ತುಳಿತ ಕಾಲ್ತುಳಿತದಲ್ಲಿ, ಆದರೆ ಅದಕ್ಕೆ ನಮ್ಮಲ್ಲಿ ಸಾಕ್ಷಿ ಇಲ್ಲ, ಯಾವುದೇ ಸಾಕ್ಷಿ ಇಲ್ಲ ಅಂತ ಹೇಳಿದ್ದಕ್ಕೆ ಬಿ ಬಿ ಸಿ ಆ ಲೆಕ್ಕವನ್ನು ತೆಗೆದುಕೊಂಡಿಲ್ಲ. ಅದು ಬಿಟ್ಟು ಎಂಬತ್ತೆರಡು ಜನರ ಟೋಟಲ್ ಲೆಕ್ಕವನ್ನು ಬಿ ಬಿ ಸಿ ಕೊಡ್ತಾ ಇದೆ. ಸುಮಾರು ಹನ್ನೊಂದು ರಾಜ್ಯಗಳಲ್ಲಿ, ಹನ್ನೊಂದು ರಾಜ್ಯ ಐವತ್ತು ಪ್ಲಸ್ ಜಿಲ್ಲೆಗಳಲ್ಲಿ ಓಡಾಡಿ B B C reporters investigation ಮಾಡಿ ಒಂದು ತನಿಖಾ ವರದಿಯನ್ನು ಸಿದ್ಧ ಮಾಡಿ ಈ ನಂಬರ್ಸ್ ಕೊಡ್ತಾ ಇರೋದು. ಹನ್ನೊಂದು ರಾಜ್ಯಗಳು ಇನ್ಕ್ಲೂಡಿಂಗ್ ಕರ್ನಾಟಕ, ಕರ್ನಾಟಕಕ್ಕೂ ಬಂದಿದ್ದಾರೆ, ಉತ್ತರ ಪ್ರದೇಶಕ್ಕೂ ಬಂದಿದ್ದಾರೆ, ಬೇರೆ ರಾಜ್ಯಗಳಿಗೂ ಹೋಗಿದ್ದಾರೆ. ಎಲ್ಲೆಲ್ಲಿಂದ ಭಕ್ತರು ಅಲ್ಲಿಗೆ ಹೋಗಿದ್ರು ಅಂತ ಅವರಿಗೆ ಸಾಧ್ಯ ಇದೆಯೋ ಹೋಗೋದಕ್ಕೆ ಅಲ್ಲೆಲ್ಲ ಕಡೆ ಹೋಗಿದ್ದಾರೆ. ಹನ್ನೊಂದು ರಾಜ್ಯ ಐವತ್ತು ಜಿಲ್ಲೆಗಳಿಗೆ ಹೋಗಿದ್ದಾರೆ. ಇನ್ನು ಎಂಟು ಸಾವಿರ ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿ ಮಾಡಿದಂತಹ ಆ ಕುಂಭಮೇಳದ ಬಗ್ಗೆ ಆ ಸುಳ್ಳು ಹೇಳುವಂತಹ ಅವಶ್ಯಕತೆ ಏನಿದೆ? ಅದು ಹಿಂದೂ ಸಮುದಾಯಕ್ಕೆ, ಹಿಂದೂ ಸಮಾಜಕ್ಕೆ ಯಾಕೆ ಸುಳ್ಳು ಹೇಳಬೇಕಾಯ್ತು? ಸತ್ತವರು ಎಂಬತ್ತೆರಡು ಆಗಿದ್ರೆ ಎಂಬತ್ತೆರಡು, ನೂರಾಗಿದ್ರೆ ನೂರು, ಐನೂರಾಗಿದ್ರೆ ಐನೂರು ಹೇಳಿದ್ರೆ ಏನು? ವರ್ಚಸ್ಸಿಗೆ ಧಕ್ಕೆ ಬರುತ್ತೆ. ಆ ಮೂವತ್ತನ್ನ ಯಾಕೆ ಹೇಳಿದ್ದಾರೆ ಅಂದ್ರೆ, ಅದನ್ನು ಕಣ್ಣಾರೆ ಕಂಡವರಿದ್ದಾರೆ, ಅದನ್ನು ತಪ್ಸೋಕ್ಕಾಗಲ್ಲ. ಆಸ್ಪತ್ರೆಗಳಿಗೆ ಹೋಗಿರೋದು, ಅಲ್ಲಿ ಬಂದಿರೋದು ಅಲ್ಲ ರಿಪೋರ್ಟ್ ಆಗ್ಬಿಟ್ಟಿದ್ದಾವೆ, ಅವುಗಳನ್ನು ಏನು ಮಾಡೋಕ್ಕಾಗಲ್ಲ ಅಂತ. ಆದರೂ ಆ ಒಂದು ಮೂವತ್ತೇಳು ಜನರಲ್ಲಿ ಇವರು ಮೂವತ್ತೈದು ಜನಕ್ಕೆ ತಲಾ ಇಪ್ಪತ್ತೈದು ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ. ಒಂದು ಅನಾಥ ಶವ, ಅದಕ್ಕೆ ಯಾರು ಹಿಂದೆ ಮುಂದೆ ಇಲ್ಲ ಅಂತ ಅದಕ್ಕೆ ಪರಿಹಾರ ಕೊಡೋದಕ್ಕೆ ಆಗೋದಿಲ್ಲ, ಯಾರಿಗೆ ಅಂತ ಕೊಡೋದು ಕೊಡೋಕ್ಕಾಗಲ್ಲ. ಇನ್ನೊಂದು ಹೆಣ ಯಾರ್ದು ಅಂತ ಇಲ್ಲಿಯವರೆಗೆ ಪತ್ತೆ ಆಗಿಲ್ಲ. ಡಿ ಎನ್ ಎ ಸ್ಯಾಂಪಲ್ ತೆಗೆದು ಇಟ್ಕೊಂಡಿದ್ದಾರೆ. ಆ ನಂತರ ಅವರೇ ಅಂತ್ಯ ಸಂಸ್ಕಾರವನ್ನು ಅಲ್ಲಿ ಅಲ್ಲಿನ ಜಿಲ್ಲಾಡಳಿತ ಮಾಡಿದೆ. ಸೊ ಮೂವತ್ತೈದು ಜನಕ್ಕೆ ಇಪ್ಪತ್ತೈದು ಇಪ್ಪತ್ತೈದು ಲಕ್ಷ ಕೊಟ್ಟಿದ್ದಾರೆ, ಅದು ಬೇರೆ. ಆದರೆ ಐದೈದು ಲಕ್ಷ ರೂಪಾಯಿ ಕೊಟ್ಟು ಇಪ್ಪತ್ತಾರು ಕುಟುಂಬಗಳಿಗೆ ನೀವು ಬಾಯಿ ಬಿಡಬಾರ್ದು, ನಿಮ್ಮವರು ಸತ್ತೋದ್ರು ಅಂತ ಹೇಳಬಾರ್ದು, ಈ ರೀತಿ ಬರ್ಕೊಡಿ. ಆರೋಗ್ಯ ಕೆಟ್ಟು ಸತ್ತು ಹೋದ್ರು ಪ್ರಯಾಗರಾಜಲ್ಲಿ ಕುಂಭಮೇಳಕ್ಕೆ ಹೋಗಿದ್ದಾಗ, ಅದೊಂದು ಹತ್ತೊಂಬತ್ತು ಜನ ಕುಟುಂಬಗಳಿಗೆ ಸಾಕ್ಷಿಗಳಿಲ್ಲ. ಆ ಕುಟುಂಬಗಳು ಹೇಳ್ತಾ ಇದೆ ಕಾಲು ತುಳಿತದಲ್ಲಿ ತೀರು ಹೋದ್ರು ಅಂತ. ಅವರು ಯಾವ ದಾಖಲೆಗಳನ್ನು ಕೊಡೋಕೆ ಸಾಧ್ಯ ಇಲ್ಲ, ಅದು ಲೆಕ್ಕಕ್ಕೆ ತೆಗೆದುಕೊಂಡಿಲ್ಲ ಅನ್ನುವಂಥದ್ದು ಬಿ ಬಿ ಸಿ ಕೊಡ್ತಾ ಇರುವಂತಹ ಲೆಕ್ಕಾಚಾರ. ಇದರ ಜೊತೆಗೆ ಇನ್ನೊಂದು ಅಂಶ ಹೇಳುತ್ತೆ, ಅನಧಿಕೃತವಾಗಿ ಸತ್ತೋದ ಕುಟುಂಬಗಳಿಗೆ ಹದಿನೈದು ಹದಿನೈದು ಸಾವಿರ ರೂಪಾಯಿ ಶವ ಸಂಸ್ಕಾರ ಮಾಡಿ ಅಂತ ಬಾಡಿ ಹ್ಯಾಂಡ್ ಓವರ್ ಮಾಡುವಾಗ ಕೊಟ್ಟಿದ್ದಾರೆ, ಹಣ ಕೊಟ್ಟಿದ್ದಾರೆ. ಇದರ ಲೆಕ್ಕವನ್ನ ಉತ್ತರ ಪ್ರದೇಶದ ಯಾವ ಡಾಕ್ಯುಮೆಂಟಲ್ಲೂ ತೋರಿಸಿಲ್ಲ. ಇಪ್ಪತ್ತೈದು ಇಪ್ಪತ್ತೈದು ಲಕ್ಷ ಮೂವತ್ತೈದು ಜನಕ್ಕೆ ಕೊಟ್ಟಿರೋದು ಚೆಕ್ಕಲ್ಲಿ, ಅದಕ್ಕೆ ಲೆಕ್ಕ ಇದೆ. ಈ ಹದಿನೈದು ಸಾವಿರ ರೂಪಾಯಿ ಕೊಟ್ರಲ್ಲ, ಅದಕ್ಕೆ ಲೆಕ್ಕನೇ ಎಲ್ಲೂ ತೋರಿಸಿಲ್ಲ. ಹಾಗಾದ್ರೆ ಆ ಹಣ ಯಾರದ್ದು, ಎಲ್ಲಿಂದ ಬಂತು? ಅದು ಒಂದಾದರೆ, ಐದೈದು ಲಕ್ಷ ರೂಪಾಯಿ ಇಪ್ಪತ್ತಾರು ಕುಟುಂಬಗಳಿಗೆ ಕೊಟ್ಟಿದ್ದಾರಲ್ಲ, ಆ ಹಣ ಯಾರದ್ದು, ಎಲ್ಲಿಂದ ಬಂತು, ಅದಕ್ಕೆ ಲೆಕ್ಕ ಏನು? ಅದು ಲೆಕ್ಕ ಇಲ್ಲ. ಹಾಗಾದ್ರೆ ಈ ಎಂಟು ಸಾವಿರ ಕೋಟಿ ರೂಪಾಯಿ ಖರ್ಚಾಯ್ತು ಅಂತ ತೋರಿಸ್ತಿದಾರಲ್ಲ, ಆ ಖರ್ಚಿನಲ್ಲಿ ಗೋಲ್ಮಾಲ್ ಮಾಡಿ ಸೈಡ್ಗೆ ತೆಗೆದು ಕೊಟ್ರ? ಜೇಬಿಂದ ಅಂತೂ ಕೊಡಲ್ಲ ಇವರು, ಯಾವ ಅಧಿಕಾರಿನೂ ಕೊಡಲ್ಲ, ಯಾವ ಮಿನಿಸ್ಟ್ರು ಕೊಡಲ್ಲ, ಚೀಫ್ ಮಿನಿಸ್ಟ್ರು ಕೊಡಲ್ಲ, ಸರ್ಕಾರದ ಯಾವ ಇವರು ಕೊಡೋದಿಲ್ಲ, ಪ್ರತಿನಿಧಿನೂ ಕೊಡಲ್ಲ. ಯಾರೋ ಒಂದು ಸರ್ಕಾರದ ದುಡ್ಡಿಂದಾನೇ ತೆಗೆದು ಅದರಲ್ಲಿ ಕಟ್ ಮಾಡಿ ಅಥವಾ ಲೂಟಿ ಮಾಡಿ ಅಥವಾ ಕಳ್ಳತನ ಮಾಡಿ ಕೊಟ್ಟಿರಬೇಕು. ಇದು ಯಾವುದು? ಆ ಪ್ರಶ್ನೆಯು ಸಹ ಬಿ ಬಿ ಸಿ ಹಿಂದಿಯಲ್ಲಿ ಈಗ ನಮ್ಮ ಮುಂದೆ ಬರುತ್ತೆ. ಸೊ ಇಷ್ಟೆಲ್ಲ ಇದೆ ಬಿ ಬಿ ಸಿ ಹಿಂದಿಯ ಇದರಲ್ಲಿ. ಆದರೆ ಭಕ್ತಗಣ ಮಾತ್ರ ಓ ಇದೆಲ್ಲ ಪೇಯ್ಡ್ ನ್ಯೂಸ್. ಹೊಗಳಿದ್ರೆ ಅದೇ ಬಿ ಬಿ ಸಿ ಕುಂಭಮೇಳ ನಡೀತಿರ್ಬೇಕಾದ್ರೆ ಅದರ ಅರೇಂಜ್ಮೆಂಟ್ಗಳ ಬಗ್ಗೆ ಅದೆಲ್ಲ ಹೊಗಳಿ ಕೂಡ ವಿಡಿಯೋ ಮಾಡಿದ್ದೆ. ಅದೇ ಬಿ ಬಿ ಸಿ, ಇದೇ ಬಿ ಬಿ ಸಿ. ಅದು ಪೇಯ್ಡ್ ನ್ಯೂಸ್ ಅಲ್ಲ. ಒಳ್ಳೇದು ಹೇಳಿದ್ರೆ, ಬಿ ಜೆ ಪಿನ ಹೊಗಳಿದ್ರೆ, ಮೋದಿನ ಹೊಗಳಿದ್ರೆ, ಆದಿತ್ಯನಾಥನ ಹೊಗಳಿದ್ರೆ ಅದು ಪೇಯ್ಡ್ ನ್ಯೂಸ್ ಅಲ್ಲ. ಅದನ್ನು ನಂಬಲೇಬೇಕು. ನಂಬದೇ ಹೋದರೆ ನೀವು ದೇಶದ್ರೋಹಿಗಳು. ಆದರೆ ಟೀಕೆ ಬಂದರೆ, ಸತ್ಯಾಂಶ ಹೊರಗಿಟ್ರೆ ಅದು ಫೇಕ್ ನ್ಯೂಸು, ಅದು ಸೋಲ್ಡ್ ಔಟ್ ನ್ಯೂಸು. ಯಾರೋ ದುಡ್ಡು ಕೊಟ್ಟು, ಸೋರಸ್ ದುಡ್ಡು ಕೊಟ್ಟು ಮಾಡಿಸೋದು.
ಈ ಮಾನಗೆಟ್ಟ ಭಕ್ತಗಣ ಇದೆಯಲ್ಲ, ಅವುಗಳ ವಾದ ಹಾಗೆ ನಡೀತಾ ಇದೆ. ಬಿ ಜೆ ಪಿದು ಅದೇ ಕಥೆನೇ. ಬಿ ಬಿ ಸಿ ಬೇಕು ಅಂತ ಮಾಡ್ತಿದೆ. ಮೋದಿ ವಿರುದ್ಧ ಈಗಾಗಲೇ ಒಂದು ಎಪಿಸೋಡನ್ನು ಮಾಡಿತ್ತು, ಅದನ್ನು ನಾವು ಬ್ಯಾನ್ ಮಾಡಿದ್ವಿ, ಆ ಸಿಟ್ಟಿಗೆ ಮಾಡ್ತಾ ಇದೆ. ಇದೆಲ್ಲ ನಾನ್ಸೆನ್ಸನ್ನು ಬಿ ಜೆ ಪಿ ಹೇಳ್ತಾ ಇದೆ. ಪ್ರತಿಪಕ್ಷಗಳು ಹೇಳಲಿಲ್ವಾ, ನಾವು ಹೇಳಲಿಲ್ವಾ? ಇದೆ ನೋಡಿ, ಸತ್ಯಾಂಶ ಈಗ ಹೊರಗೆ ಬಂದಿದೆ. ಸತ್ಯಾಂಶವನ್ನು ಬಹಳ ದಿನ ಮುಚ್ಚಿಡೋಕ್ಕಾಗೋದಿಲ್ಲ, ಹೊರಗೆ ಬಂದ್ಬಿಡುತ್ತೆ ಅನ್ನೋದನ್ನು ವಿಪಕ್ಷಗಳು ಹೇಳ್ತಿದ್ದಾವೆ. ಅದು ಏನೇ ಇರಲಿ, ಮೋದಿ ಮತ್ತು yogiadityanath Hindu ಸಮುದಾಯಕ್ಕೆ ಸುಳ್ಳು ಹೇಳಿದ್ರಾ ಅನ್ನೋ ಪ್ರಶ್ನೆಗೆ almost B B C Hindi ಉತ್ತರ ಕೊಟ್ಟಂಗಿದೆ. ಪ್ಲಸ್ ಅಲ್ಲಿ ಏನೋ ಒಂದು ಅನಾಚಾರ ನಡೆದಿದೆ, ಸಾವುಗಳ ಸಂಖ್ಯೆಯನ್ನು ಮುಚ್ಚಿಡಲಾಗಿದೆ, ಸತ್ತವರಿಗೆ ಸುಳ್ಳು ಹೇಳಿ ಅಂತ ಅವರ ಕುಟುಂಬಗಳಿಗೆ ಒಂದಷ್ಟು ಲಂಚ ಕೊಡಲಾಗಿದೆ. ಲಂಚ, ಸತ್ತವರ ವಿಚಾರ ಮುಚ್ಚಿಡೋದಕ್ಕೆ ಆ ಕುಟುಂಬಗಳಿಗೆ ಲಂಚ. ಅದು ಹದಿನೈದು ಸಾವಿರ ಶವ ಸಂಸ್ಕಾರಕ್ಕೆ ಅನಧಿಕೃತವಾಗಿ ಕೊಟ್ಟಿರೋದಾಗ್ಬೋದು, ಐದೈದು ಲಕ್ಷ ರೂಪಾಯಿ ಇಪ್ಪತ್ತಾರು ಕುಟುಂಬಗಳಿಗೆ ಕೊಟ್ಟಿರೋದಾಗಿರ್ಬೋದು. ಅದು ಲಂಚನೇ. ಸಾವನ್ನು ಮುಚ್ಚಿಡೋದಕ್ಕೆ, ಒಂದು ಮನೆಯ ಸಾವನ್ನು ಮುಚ್ಚಿಡೋದಕ್ಕೆ ಜನಗಳಿಗೆ ಕೊಟ್ಟಿರುವ ಲಂಚ ಇಷ್ಟು ಆಗಿದೆ ಅನ್ನೋದರಲ್ಲಿ ಅನುಮಾನ ಇಲ್ಲ. ಸೊ ಇದಿಷ್ಟು ಬಿ ಬಿ ಸಿ ಹಿಂದಿಯ ವಿ ಆ ವಿವರಗಳ ಮೇನ್ ಪಾಯಿಂಟ್ಸ್ ಮೇನ್ ಪಾಯಿಂಟ್ಸ್ ಅಷ್ಟೇ. ಸೊ ಇಂತಹದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ bhagyanarayanaboggavarapu.